ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ.
ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ಮಾತೆಯ, ಅಪಮಾನ ಅನುಭವಿಸಿ ಅಕ್ಷರ ನೀಡಿದ ಶಕ್ತಿಯ. ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ಮಾತೆಯ, ಅಪಮಾನ ಅನುಭವಿಸಿ ಅಕ್ಷರ ನೀಡಿದ ಶಕ್ತಿಯ, ಮನುವಾದವನು ಮೆಟ್ಟಿ ನಿಂತ ಮಹಾಮಾತೆಯ.
ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ.
ಹೂ ಮಾರುವುದು ಬಿಟ್ಟು ಉಡಿಯಲಿ ಅಕ್ಷರವ ಹಿಡಿದು, ಕ್ರಾಂತಿಯ ಹೂವಿನ ಹಾರವ ಕಟ್ಟಲು ಕಣ್ಣೀರು ಕುಡಿದು. ಹೂ ಮಾರುವುದು ಬಿಟ್ಟು ಉಡಿಯಲಿ ಅಕ್ಷರವ ಹಿಡಿದು, ಕ್ರಾಂತಿಯ ಹೂವಿನ ಹಾರವ ಕಟ್ಟಲು ಕಣ್ಣೀರು ಕುಡಿದು, ಅರಿವಿನ ಕನಸು ಗಾಢ ಜ್ಯೋತಿಯ ಬಿಸಿಲ ನೆರಳ ತುಳಿದು, ಅರಿವಿನ ಕನಸು ಗಾಢ ಜ್ಯೋತಿಯ ಬಿಸಿಲ ನೆರಳ ತುಳಿದು, ಸಮತ ಬೀಜಗಳ ಬಿತ್ತಿ ಬೆಳೆದ ಸತ್ಯ ಶೋಧಕಿಯ.
ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ.
ಸಾವಿರಾರು ವರ್ಷ ವಂಚಿತ ಜನರ ವಿದ್ಯಾದೇವರಾಗಿ, ಶೋಷಿತ ಹೃದಯಲ್ಲಿ ಬೆಳಕ ಬಿತ್ತಿದ ನೆಲದ ಮಾತೆಯಾಗಿ. ಸಾವಿರಾರು ವರ್ಷ ವಂಚಿತ ಜನರ ವಿದ್ಯಾದೇವರಾಗಿ, ಶೋಷಿತ ಹೃದಯಲ್ಲಿ ಬೆಳಕ ಬಿತ್ತಿದ ನೆಲದ ಮಾತೆಯಾಗಿ, ಸಮ ಸಮಾಜದ ಕಾವ್ಯದ ಹೂ ಶುದ್ಧ ರಕ್ತಗಳ ಸಾಗರವಾಗಿ, ಸಮ ಸಮಾಜದ ಕಾವ್ಯದ ಹೂ ಶುದ್ಧ ರಕ್ತಗಳ ಸಾಗರವಾಗಿ, ಜಾತಿ ಅಳಿಸಲು ಪ್ರೀತಿ ಬೋಧಿಸಿದ ಕ್ರಾಂತಿ ಜ್ಯೋತಿಯಾಗಿ.
ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ.
ಶೂದ್ರಾತಿ ಶೂದ್ರ ಮಹಿಳೆಯರ ಸ್ವಾಭಿಮಾನವಾಗಿ, ಮಾನವ ಕುಲದ ಏಳಿಗೆಯ ಮಹಾತ್ಯಾಗಿಯಾಗಿ. ಶೂದ್ರಾತಿ ಶೂದ್ರ ಮಹಿಳೆಯರ ಸ್ವಾಭಿಮಾನವಾಗಿ, ಮಾನವ ಕುಲದ ಏಳಿಗೆಯ ಮಹಾತ್ಯಾಗಿಯಾಗಿ, ಪಾಪ ಪುಣ್ಯಗಳ ತಿಳಿಸುತ್ತ ತಾನು ಸತ್ಯದ ಕಣ್ಣಾಗಿ, ಪಾಪ ಪುಣ್ಯಗಳ ತಿಳಿಸುತ್ತ ತಾನು ಸತ್ಯದ ಕಣ್ಣಾಗಿ, ಹೊರುವ ಹೆರುವ ಪೊರೆಯುವ ಕಾಯಕದ ಮುಕ್ತಿದಾತೆಯಾಗಿ, ಹೊರುವ ಹೆರುವ ಪೊರೆಯುವ ಕಾಯಕದ ಮುಕ್ತಿದಾತೆಯಾಗಿ.
ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ.
ಲಿಂಗ ಸಮಾನತೆ, ವಿಧವಾ ವಿಮೋಚನೆ ಸೂತ್ರಧಾರಿಯಾಗಿ, ಅನಾಥ ಮಕ್ಕಳ ಆಶ್ರಮ ತೆರೆದ ದತ್ತು ತಾಯಿಯಾಗಿ, ಲಿಂಗ ಸಮಾನತೆ, ವಿಧವಾ ವಿಮೋಚನೆ ಸೂತ್ರಧಾರಳಾಗಿ, ಅನಾಥ ಮಕ್ಕಳ ಆಶ್ರಮ ತೆರೆದ ದತ್ತು ತಾಯಿಯಾಗಿ, ಮುಟ್ಟಿಸಿಕೊಳ್ಳದ ಲೋಕದ ಜನರ ಜ್ಞಾನದಾತೆಯಾಗಿ, ಮುಟ್ಟಿಸಿಕೊಳ್ಳದ ಲೋಕದ ಜನರ ಜ್ಞಾನದಾತೆಯಾಗಿ, ದಮನಿತರ ಒಳದನಿಯ ಪ್ರೀತಿಯ ಮಹಾಕರುಣೆಯಾಗಿ, ದಮನಿತರ ಒಳದನಿಯ ಪ್ರೀತಿಯ ಮಹಾಕರುಣೆಯಾಗಿ.
ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ, ಅಮ್ಮ ಫುಲೆಯ ಮುಗಿಲಗಲ ಪ್ರೀತಿಯ.